ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರಿಗೆ ಕಳಕಳಿಯಿಂದ ಮನವಿ ಮಾಡ್ತೇನೆ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಪ್ರವಾಹ ಬಂದಾಗ 2021ರಲ್ಲಿ ಮತ್ತು 2019-20ರಲ್ಲಿ ಬಂದಂಥ ಸಂದರ್ಭದಲ್ಲಿ ಮಳೆಯಿಂದ ಬಿದ್ದಂಥ ಮನೆಗಳಿಗೆ 5 ಲಕ್ಷ ರೂಪಾಯಿ ಘೋಷಣೆ ಮಾಡಿದರು. ಇಡೀ ರಾಜ್ಯದಲ್ಲಿ ಬಡವರಿಗೆ ಮನೆ ಕಟ್ಕೊಳ್ಳಿಕ್ಕಾಯ್ತು. ಮಳೆಯಿಂದ ಬಿದ್ದಂಥವ್ರು, ಪ್ರವಾಹದಲ್ಲಿ ಕೊಚ್ಚಿ ಹೋದಂಥವ್ರು ಮನೆ ಕಟ್ಕೊಳ್ಳಿಕ್ಕಾಯ್ತು. ಉದಾಹರಣೆಗೆ ಹೇಳೋದಾದರೆ, ನಾನೇ ಬೆಳಗಾವಿ ಉಸ್ತುವಾರಿ ಮಂತ್ರಿ ಇದ್ದೆ. 1200 ಕೋಟಿ ರೂಪಾಯಿಯಷ್ಟು ನಾವು ಮನೆ ಕಳ್ಕೊಂಡವ್ರಿಗೆ ಪರಿಹಾರವನ್ನು ಕೊಟ್ಟಿದ್ದೀವಿ, ಹೊಸ ಮನೆ ಕಟ್ಟಿಕೊಂಡು ಹೊಸ ಬದುಕು ಕಟ್ಕೊಳ್ಳಿ ಅಂತೇಳಿ. ಅದೇ ರೀತಿ ಇವತ್ತು ಸಿದ್ದರಾಮಯ್ಯನವರು ಸಂಪೂರ್ಣ ಬಿದ್ದಂಥ ಮನೆಗಳಿಗೆ 5 ಲಕ್ಷ ಕೊಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ. ಮತ್ತು ಯಾರು ಮನೆ ಮಠಗಳನ್ನ ಕಳ್ಕೊಂಡಿದಾರ, ಪ್ರವಾಹದಿಂದ ಮನೆಯಲ್ಲಿ ನೀರೊಕ್ಕು ಪಾತ್ರೆ, ಬಟ್ಟೆ, ಬರಿ, ಕಾಳು ಕಡಿ ಕಳ್ಕೊಂಡಿದಾರ, ಅಂಥವ್ರಿಗೆ ತುರ್ತು ಪರಿಹಾರ ಒಂದು 25,000 ರೂಪಾಯಿ ಕೊಡಬೇಕು ಅಂಥೇಳಿ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತೇನೆ. 1,20,000 ಕೊಟ್ಟರೆ ಅವ್ರ ಮನೆ ಕಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅವರು ಮನೆ ಇಲ್ಲದೇ ಮತ್ತು ಗುಡಿಸಲದಲ್ಲಿನೋ ಅಲ್ಲೋ ಇಲ್ಲೋ ವಾಸ ಮಾಡುವಂಥ ಕೆಟ್ಟ ಪರಿಸ್ಥಿತಿ ಬರ್ತದ. ನಾವು ನಮ್ಮ ಸರ್ಕಾರ ಇದ್ದಾಗ ಸಾಕಷ್ಟು ಪ್ರಯತ್ನ ಮಾಡಿ ಗುಡಿಸಲು ಮುಕ್ತ ರಾಜ್ಯವನ್ನು ಮಾಡಿದ್ದೀವಿ. ಅದಕ್ಕೆ ಮತ್ತೆ ಗುಡಿಸಲುಗಳು ಬರಬಾರ್ದು ರಾಜ್ಯದಲ್ಲಿ ಅಂತೇಳಿ ಸಿದ್ದರಾಮಯ್ಯನವರಿಗೆ ನಾನು ಕಳಕಳಿಯಿಂದ ಮನವಿ ಮಾಡ್ತೇನೆ. ಕೂಡಲೇ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತು ಎಲ್ಲೆಲ್ಲಿ ರಸ್ತೆಗಳು ಕೊಚ್ಚಿ ಹೋಗಿದಾವ, ಸೇತುವೆಗಳು ಕೊಚ್ಚಿ ಹೋಗಿದಾವ, ಸರ್ಕಾರಿ ಕಟ್ಟಡಗಳು ಹಾಳಾಗಿದಾವ, ಅಂಥವನ್ನ ರಿಪೇರಿ ಕಾರ್ಯವನ್ನು ಕೂಡ ಕೂಡಲೇ ಮಾಡಬೇಕು. ಸಂಪರ್ಕ ಭಾಳ ತೊಂದರೆ ಆಗಿದೆ ರಸ್ತೆಗಳು ಕೊಚ್ಚಿ ಹೋದದ್ರಿಂದ, ಸೇತುವೆಗಳು ಕುಸಿದ್ರಿಂದ. ಅದಕ್ಕಾಗಿ ದುರಸ್ತಿ ಕಾರ್ಯವನ್ನು ಕೂಡ ಕೂಡಲೇ ಮಾಡಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೇನೆ. ಇದರ ಜೊತೆಯಲ್ಲಿ ಬರ ಪರಿಹಾರ ಕೂಡ ಅನೇಕ ರೈತರಿಗೆ ಬಂದಿರಲಿಲ್ಲ. ಅವ್ರಿಗೂ ಕೂಡ SDRF ಮತ್ತು NDRF norm ಪ್ರಕಾರ ಆದ್ರೂ ಕನಿಷ್ಠ ಪಕ್ಷ ಪರಿಹಾರವನ್ನು ಕೊಡಬೇಕು ಅಂತ ನಾನು ಒತ್ತಾಯ ಮಾಡ್ತೇನೆ.
ಮತ್ತು ಈ ಪ್ರವಾಹದಲ್ಲಿ ಮಳೆಯಿಂದ ಬೆಳೆ ಹಾನಿಯಾಗಿದೆ, ಅವ್ರಿಗೂ ಕೂಡ SDRF, NDRF norms ಜೊತೆಯಲ್ಲಿ ನಾವು ಪ್ರತಿ ಹೆಕ್ಟರ್ಗೆ 10,000 ರೂಪಾಯಿ ಹೆಚ್ಚಿಗೆ ಕೊಟ್ಟಿದ್ವಿ ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ. ಅದೇ ರೀತಿಯಾಗಿ ಹೆಚ್ಚಿನ ಪರಿಹಾರವನ್ನು ಕೊಡಬೇಕು ಅಂಥೇಳಿ ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ. ಕೂಡಲೇ ಸರ್ಕಾರ ಕಾರ್ಯಪ್ರವೃತ್ತರಾಗಬೇಕು. ಎಲ್ಲ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ತಮ್ಮ ತಮ್ಮ ಜಿಲ್ಲೆನಲ್ಲಿ ಹೋಗಿ ಕೂತು ಈ ಅತಿವೃಷ್ಟಿಯ ಉಸ್ತುವಾರಿಯನ್ನು ಸರಿಯಾಗಿ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ. ನೋಡಿ, ಸರಿ ಬಂತು.
ಬಯಲು ಯಾವ ಡಿಪಾರ್ಟ್ಮೆಂಟ್ದಾಗ ಏನು ನಡೀತೈತೆ ಅವು ಎಲ್ಲರ ಮೇಲೆ ಕೇಸ್ ಹಾಕ್ತೀವಿ. ಟೋಟಲ್ ಯಾವ್ಯಾವ ಡಿಪಾರ್ಟ್ಮೆಂಟ್ ಅದಾವ ಅದನ್ನೆಲ್ಲ ಇನ್ಫಾರ್ಮೇಷನ್ ತರಿಸ್ಲಿಕ್ಕೆ ಹೇಳಿದ್ದೀವಿ. ಯಾವುದೇ ಇಲಾಖೆಯಲ್ಲಿ ನಡೀಲಿ, ಎಂಥ ವ್ಯಕ್ತಿನೇ ಇರಲಿ, ಯಾವುದೇ ಅಧಿಕಾರಿ ಇರಲಿ, ಅವನಿಗೆ 100% ಶಿಕ್ಷೆ ಮಾಡಲಿಕ್ಕೆ ಏನು ಬೇಕೋ ಅದನ್ನೆಲ್ಲವನ್ನೂ ಮಾಡ್ತೀವಿ.
ಅಲ್ಲ, ಅದು ಸಂಬಂಧಪಟ್ಟಂಗೆ ಏನೂ ಆಗಿಲ್ಲ ಸರ್. ಕೇವಲ ನೋಟಿಸ್ ಮಾತ್ರ ಕೊಟ್ಟಾರ ಸರ್ ಅಷ್ಟೇ.
ಹಾಂ,
ಅದಕ್ಕೆ ಸಂಬಂಧಪಟ್ಟಂಗೆ ಕೇವಲ ಮೇಡಮ್ ಅವರು ಒಂದು ನೋಟಿಸ್ ಕೊಟ್ಟಿದ್ದಾರೆ ಸರ್. ಕೇಸ್ ಆಗ್ತೈತೋ ಹೆಂಗಂತ?
ಎನ್ಕ್ವೈರಿ ಮಾಡಿ ಕೇಸ್ ಹಾಕ್ಸೋಣ. ನೋಟಿಸ್ ಕೊಟ್ಟ ನಂತರ ಅವ್ರು ರಿಪೋರ್ಟ್ ಬರಲಿ, ರಿಪೋರ್ಟ್ ಸಮರ್ಪಕ ಇಲ್ಲಾಂದರೆ ಇಮಿಡಿಯೇಟ್ ಕೇಸ್ ಹಾಕೇ ಬಿಡ್ತೀವಿ.
ಅಲ್ಲ, ಇನ್ನೂ ದೂರು ದಾಖಲಾಗಿಲ್ಲ ಅಂತ ಸರ್.
ಇಲ್ಲ, ಯಾಕೆ
ಮುಖ್ಯ ಗ್ರಂಥಪಾಲಕರೇ.
ಆರ್ಡರ್ಗೂ ಅಷ್ಟೇ ನೋಡೋಣ. ಅಂಥವ್ರೇ ನಾವು ಇಲ್ಲಿ ಭಾಳ ದಿವಸ ಬಚಾವ್ ಆಗೋಕ್ಕೆ ಬಿಡೋದಿಲ್ಲ. ಅಂಥವ್ರಿಗೆ ಮಟ್ಟ ಹಾಕ್ತಕ್ಕಂಥ ಕೆಲಸ 100% ಮಾಡ್ತೀವಿ.
ಅದು ಸಾಮಾನ್ಯ ಇದಕ್ಕೆ 1.20 ಸರ್, SC
ಹಾಂ, ಹೇಳಿ.
ಸಾಮಾನ್ಯ ವರ್ಗ ಮಂಜೂರಿಗೆ 1,20,000, SC STಗಳಿಗೆ 1.50 ಲಕ್ಷ ಆರ್ಡ್ರ್ ಬಂದಿದೆ.
STಗೆ 1.5 ಕೊಡೋಕೆ ಹೇಳಿದ್ದಾರೆ.
ಅಲ್ಲ ಸರ್, 5 ಲಕ್ಷ ಇದ್ದಿದ್ದನ್ನ 1.20, 1.50 ಇಳಿಸಿದ್ರಿ ಅನ್ನೋ
ಮನೆಗಳನ್ನು ಕಟ್ಟಿಕೊಡ್ತೀವಲ್ಲ ನಾವು.
ನೋಡಿ ಸರ್, ಮತ್ತೆ ಮನೆ ಕಟ್ಟು ಮ್ಯಾಗ 1.20 ಎಕ್ಸ್ಟ್ರಾ ಕೊಡ್ತೀರಾ?
ಹೌದು,
ಪೂರ್ತಿ ರಾಜೀವ್ ಗಾಂಧಿ ಹೌಸಿಂಗ್ ಪೋರ್ಟಲ್ ತೆಗ್ದಿದ್ದಾರೆ ಸರ್, ಅದರೊಳಗೆ ಕನ್ವರ್ಜೆನ್ಸ್ ಮಾಡೋಕ್ಕೆ ಹೇಳಿದ್ದಾರೆ.
ಅದೇ ಅದೇ ಕೊಡ್ತಾಯಿದ್ದೀವಿ, ಕೊಡ್ತೀವಿ.
ಒಂದು ಮನೆ ಕೊಟ್ಟು.
ಅವ್ರಿಗೆ ಹೆಚ್ಚಿಗೆ ಇನ್ನೂ ಬರುತ್ತೆ ಅಂತೇಳಿ ಇದ್ದು ಮನೆ ಏನು ಕಟ್ಟಿಕೊಡ್ತೀವಲ್ಲ ಅಷ್ಟು ಅದು ಹಣ ಬರ್ತಲ್ಲ ನೋಡಿ. ಮೊದಲು 5 ಲಕ್ಷ ಕೊಟ್ಟರಲ್ಲ, ಅಲ್ಲಿ ಎಷ್ಟು ಮನೆಗಳನ್ನ ಕಟ್ಟಿದರು?
ಹ್ಞೂ.
ಎಲ್ಲವೂ ಮನೆಗಳಿಗೆಲ್ಲ ಕೊಟ್ರ? ರಾಜಕೀಯವಾಗಿ ಮಾತುಗಳನ್ನ ಮಾತಾಡಿದರೆ ತುಂಬ ಇರ್ತವೆ. ಅವ್ರು 5 ಲಕ್ಷ ಎಲ್ಲರಿಗೂ ಕೊಟ್ಟಿದ್ದಾರಾ?
ಪೂರ್ಣ ಬಿದ್ದ ಮನೆಗೆ 5 ಲಕ್ಷ ರೂಪಾಯಿ ಕೊಟ್ಟಿದ್ದೇವೆ ಅಂತ ಹೇಳಕಂತಾರೆ.
ಕೊಟ್ಟಿದ್ದಾರಾ?
ಅದು ಅದರ ಇವರು ಜಿಲ್ಲಾಡಳಿತ ಹೇಳ್ಬೇಕು, ನಮ್ಮ ಜಿಲ್ಲಾದ ಅಂತ.
ಕೊಟ್ಟಿಲ್ಲ. ಅವರು ಹೇಳಿದ್ದಾರೆ ಕೊಟ್ಟಿಲ್ಲ, 5 ಲಕ್ಷ ಎಲ್ಲರಿಗೂ ಕೊಟ್ಟಿಲ್ಲ ಹೇಳಿದರು, ಎಲ್ಲರಿಗೂ ಕೊಡೋಕ್ಕಾಗಿಲ್ಲ ಅವರು.